Chikkodi Congress ticket Priyanka jarkiholi ಗೆ final ಆಗಿದೆ. ಬಟ್ ಅಧಿಕೃತ ಘೋಷಣೆ ಮಾತ್ರ ಬಾಕಿ ಇದೆ. ಹೀಗಾಗಿ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿ ಓಡಾಡ್ತಿದ್ದಾರೆ ಪ್ರಿಯಾಂಕಾ satish jrkiholi. ಟಿಕೆಟ್ ಸಿಗುವಂತಹ ಸುಳಿವು ಸಿಗ್ತಾ ಇದ್ದಂತೆ ಅಲರ್ಟ್ ಆಗಿದ್ದಾರೆ, ಮಿಂಚಿನ ಸಂಚಾರವನ್ನ ಮಾಡ್ತಿದ್ದಾರೆ. chikkodi lokasabha ಕ್ಷೇತ್ರದಲ್ಲಿ ಪ್ರಚಾರದ ಅಖಾಡಕ್ಕಿಳಿದಿದ್ದಾರೆ ಅಕ್ಕ ತಮ್ಮ. ಪ್ರಿಯಾಂಕಾ ಪ್ರಚಾರಕ್ಕೆ ಸಾಥ್ ಕೊಟ್ಟಿದ್ದಾರೆ ಸಹೋದರ rahul jarkiholi. ಬಿಜೆಪಿಯ ಭದ್ರಕೋಟೆಯಲ್ಲಿ ಪ್ರಿಯಾಂಕಾ jarkiholi ಈಗ ಪ್ರಚಾರದ ಅಖಾಡಕ್ಕಿಳಿದಿದ್ದಾರೆ. ಅವರ ತಂದೆ satish jrkiholi ಅವರ ಅಭಿವೃದ್ಧಿಯ ಕೆಲಸಗಳನ್ನ ಇಟ್ಕೊಂಡು ಜನರ ಬಳಿ ಹೋಗ್ತಿದ್ದಾರೆ. ಜನರು ಕೂಡ ಉತ್ತಮ ಸ್ಪಂದನೆಯನ್ನ ನೀಡ್ತಾ ಇದ್ದಾರೆ. ಸಭೆಗಳ ಮೇಲೆ ಸಭೆ ಮಾಡ್ತಿದ್ದಾರೆ. ಅವರ ಸಹೋದರ rahul jarkiholi ಕೂಡ ಅವರಿಗೆ ಸಾಥನ್ನ ಕೊಡ್ತಾ ಇದ್ದಾರೆ. ಯಮಕನ ಮರಡಿಯಿಂದಲೇ ಈಗ ಅಧಿಕೃತವಾಗಿ ಆರಂಭ ಮಾಡಿದ್ದಾರೆ. ಗ್ಯಾರಂಟಿ ಯೋಜನೆಗಳ ಮೂಲಕವೂ ಕೂಡ ಅಖಾಡಕ್ಕೆ ಧುಮುಕಿದ್ದಾರೆ. ನನಗೆ ಅವಕಾಶವನ್ನು ಕೊಡಿ ಅಂತ ಮತದಾರರಲ್ಲಿ ಮನವಿಯನ್ನ ಮಾಡಿಕೊಳ್ತಿದ್ದಾರೆ. Priyanka jarkiholi ಇದೇ ಮೊದಲಲ್ಲ, ಕಳೆದ 1.5-2 ವರ್ಷದಿಂದಲೂ ಕೂಡ ತಮ್ಮ ತಂದೆಯವರ ಜೊತೆಗೆ ಕ್ಷೇತ್ರದಾದ್ಯಂತ ಚಿತ್ತವನ್ನು ಹರಿಸಿದ್ರು, ಕಾರ್ಯಕ್ರಮಗಳಲ್ಲಿ ಭಾಗಿಯಾಗ್ತಿದ್ರು, ಸಾಕಷ್ಟು ರೀತಿಯಾದಂತಹ ಸಾಮಾಜಿಕ ಕಾರ್ಯಗಳಲ್ಲೂ ಕೂಡ ತೊಡಗಿಸಿಕೊಳ್ತಾ ಇದ್ರು. ಹಾಗಾಗಿ ಈಗ ಇಬ್ಬರು ಕೂಡ ಪ್ರಚಾರಕ್ಕೆ ಇಳಿದಿದ್ದಾರೆ.
ಈಗಾಗಲೇ ರಂಗೇರ್ತಾ ಇದೆ ಅಂತ ಹೇಳ್ಬೋದು. ಒಂದ್ ಕಡೆ ಬಿಜೆಪಿ ಅಭ್ಯರ್ಥಿ ಈಗಾಗಲೇ ಘೋಷಣೆ ಆಗಿರ್ತಕ್ಕಂಥದ್ದು, ಮತ್ತೊಂದ್ ಕಡೆ ಏನು ಕಾಂಗ್ರೆಸ್ ಅಭ್ಯರ್ಥಿ ಕೂಡ ಫೈನಲ್ ಆಗಿದೆ. ಅದು ಸಚಿವ satish jrkiholi ಪುತ್ರಿ ಆದಂತ Priyanka jarkiholi ಈಗ ಅಖಾಡಕ್ಕೆ ಇಳಿದಿರ್ತಕ್ಕಂಥದ್ದು. ಸಹೋದರನ ಗೆಲ್ಸೋದಕ್ಕೆ ಏನು ಟೊಂಕ ಕಟ್ಟಿ ಏನು ಸಹೋದರ ನಿಂತಿರ್ತಕ್ಕಂಥ ನಮ್ಮ ಜೊತೆ ಮಾತನಾಡೋದಕ್ಕೆ ಸ್ವತಃ ಈಗ rahul jarkiholi ಇದ್ದಾರೆ, ಅವ್ರನ್ನ ಮಾತಾಡ್ತೀನಿ. ಸರ್, chikkodi ಲೋಕಸಭೆಯಲ್ಲಿ ಸಹೋದರನ ಗೆಲ್ಸೋದಕ್ಕೆ ಟೊಂಕ ಕಟ್ಟಿ ನಿಂತಿದ್ದೀರಿ.
ಹೌದು, ಇವತ್ತು ಇನ್ನು ಪ್ರಿಯಾಂಕಕ್ಕ ಜಾರಕಿಹೊಳಿ ಅವರು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಇನ್ನೂ ಅಧಿಕೃತವಾಗಿ ಘೋಷಣೆ ಆಗಿಲ್ಲ. ಆದರೆ ಮುಂಚೂಣಿಯಲ್ಲಿ ಹೆಸರು ಕಂಡು ಬರ್ತಾ ಇದೆ. ಅದಕ್ಕೆ ತಂದೆ satish jrkiholi ಅವರ ಮಾರ್ಗದರ್ಶನದಂತೆ ಇವತ್ತು ನಾವು ಯಮಕನಮರಡಿ ಮತಕ್ಷೇತ್ರ ವ್ಯಾಪ್ತಿಯಲ್ಲಿ ಬರುವಂತ ಎಲ್ಲ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಗೆ ಮತ್ತೆ ಗ್ರಾಮ ಪಂಚಾಯತ್ಗಳಿಗೆ ಹೋಗಿ ನಮ್ಮ ಕಾರ್ಯಕರ್ತರಾಗಿರ್ಬೋದು, ನಮ್ಮ ಮುಖಂಡರುಗಳಾಗಿರ್ಬೋದು, ಮತ್ತು ಅದೇ ರೀತಿ ಗ್ರಾಮ ಪಂಚಾಯತ್ ಸದಸ್ಯರು ಯಾರ್ಯಾರಿದ್ದಾರೆ ಎಲ್ಲವನ್ನ ಭೇಟಿ ಮಾಡಿ ಒಂದು ಅಭಿಪ್ರಾಯಗಳನ್ನ ಸಂಗ್ರಹ ಮಾಡ್ತಿದ್ದೇವೆ. ಯಾವ ರೀತಿ ಚುನಾವಣೆ ಮಾಡಿದ್ರೆ ನಮಗೆ ಒಳ್ಳೆಯದು, ಯಾವ ರೀತಿ ನಾವು ಗ್ಯಾರಂಟಿ ಯೋಜನೆಗಳಾಗಿರ್ಬೋದು, ನಮ್ಮ ಮಾಡಿದಂಥ ತಂದೆಯವರು ಮಾಡಿದಂಥ ಅಭಿವೃದ್ಧಿ ಕಾರ್ಯಗಳನ್ನ ಯಾವ ರೀತಿ ನಾವು ಜನರಿಗೆ ಮುಟ್ಟಿಸಬೇಕಂತ ಒಂದು ಆತ್ಮ ಒಂದು ಸಭೆಯನ್ನ ಮಾಡ್ತಾ ಇದ್ದೀವಿ.
ಪ್ರಮುಖವಾಗಿ ಹೋದಲ್ಲೆಲ್ಲ ಯಾವ ರೀತಿ ಸಹೋದರರ ಬಗ್ಗೆ ಜನ ಏನ್ ಹೇಳ್ತಾ ಇದ್ದಾರೆ? ಯಾಕಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಕಳೆದ 3-4 ತಿಂಗಳಿಂದ Priyanka jarkiholi ಅವರೇ ಅಭ್ಯರ್ಥಿ ಅನ್ನೋಂಥ ಚರ್ಚೆಗಳಾಗ್ತಾ ಇದ್ವು. ಎಲ್ಲಿ ಕೂಡ ತಾವು ಅದಕ್ಕೆ ರಿಯಾಕ್ಟ್ ಮಾಡಿದ್ದಿಲ್ಲ. ಈಗ ಅನಿರೀಕ್ಷಿತವಾಗಿ ಅಖಾಡಕ್ಕೆ ಇಳಿದು ಬಿಟ್ಟಿದ್ದಾರೆ.
ಹೌದು, ಮೊದಲಿಂದ ಕೂಡ ಕಾಂಗ್ರೆಸ್ ಪಕ್ಷದಿಂದ chikkodi lokasabha ಕ್ಷೇತ್ರಕ್ಕೆ ಒಂದು ಪ್ರಬಲವಾದಂತ ಅಭ್ಯರ್ಥಿ ಬೇಕು ಅಂದ್ರೆ ಮಾತ್ರ ಗೆಲ್ಲಲಿಕ್ಕೆ ಸಾಧ್ಯ ಅಂತ ಸಾಕಷ್ಟು ಸರ್ವೆ ಅಲ್ಲಿ ಇತ್ತು ಮತ್ತು ಎಲ್ಲರ ಬಾಯಲ್ಲಿ ಕೂಡ ಅದೇ ಒಂದು ಮಾತಿತ್ತು. ಅದರ ತಕ್ಕಂತೆ ಇವತ್ತು ಕಾಂಗ್ರೆಸ್ ಪಕ್ಷ ಒಂದು ಒಳ್ಳೆ ಪ್ರಬಲವಾದಂತ ಅಭ್ಯರ್ಥಿ ನಮ್ಗೆ ಕೊಡ್ತಾರಂತ ಒಂದು ವಿಶ್ವಾಸ ಇದೆ. ಯಾಕಂದ್ರೆ ಒಂದು ಪ್ರಬಲವಾದ ಅಭ್ಯರ್ಥಿ ಸಿಕ್ಕ ನಂತರ ಎಲ್ಲ ಒಂದು ಕಾರ್ಯಕರ್ತರ ಚಾರ್ಜ್ ಆಗ್ತಾರೆ, ಒಂದು ಮುಖಂಡರು ಕೂಡ ಹುಮ್ಮಸ್ಸಿಂದ ಮಾಡ್ಲಿಕ್ಕೆ ಸಾಧ್ಯವಾಗುತ್ತೆ. ಮತ್ತೆ ನಮ್ಮ ವಿರೋಧ ಎದುರಾಳಿಗಳು ಕೂಡ ಒಂದು ನಮ್ಕಿಂತ ಪ್ರಬಲ ಅಂತ ನಾವು ತಿಳ್ಕೊಂಡು ಯಾವತ್ತಿದ್ರು ನಾವು ಸ್ಪರ್ಧೆ ಮಾಡ್ತೇವೆ. ಅದಕ್ಕೆ ಅವ್ರನ್ನ ಎದುರಿಸ್ಲಿಕ್ಕೆ ನಾವು ಪ್ರಬಲವಾದಂತ ಒಂದು ಅಭ್ಯರ್ಥಿ ಯಾವತ್ತಿದ್ರು ಇಲ್ಲಿ ಬೇಡಿಕೆ ಇತ್ತು. ಅದರ ತಕ್ಕಂತೆ ಇವತ್ತು ಕಾಂಗ್ರೆಸ್ ಪಕ್ಷದವರು ಒಂದು ತೀರ್ಮಾನ ತಗೊಂಡ್ರು.
ಯುವ ನಾಯಕತ್ವ ರಾಜಕಾರಣಕ್ಕೆ ಬರ್ಬೇಕಂತ ಹೇಳ್ತಾ ಇದಾರೆ. ಸೊ ಈಗ ಸಹೋದರಿ, ಸೊ ಏನ್ ಹೇಳ್ತಾರೆ ಜನರಿಗೆ ಕನ್ವಿನ್ಸ್ ಮಾಡ್ಬೇಕು?
ಹೌದು, ಯಾವತ್ತಿದ್ರು ಒಬ್ರು ಯೂತ್ ಲೀಡರ್ ಆಗಿ ಮುಂದೆ ಬರ್ಬೇಕು, ಯಾವತ್ತಿದ್ರು ಯುವಕರು ರಾಜಕಾರಣದಲ್ಲಿ ಬರ್ಬೇಕಂತ ಈಗಿನ ಒಂದು ದಿನಮಾನಗಳಾಗಿರ್ಬೋದು, ಇವತ್ತಿನ ಒಂದು ರಾಜಕೀಯ ಸನ್ನಿವೇಶದಲ್ಲಿ ಯಾವತ್ತಿದ್ರು ಅದು ಅವಶ್ಯಕತೆ ಇದೆ. ಪ್ರಿಯಾಂಕಾ ಅವರು ಕೂಡ ರಾಜಕೀಯ ಅವ್ರಿಗೇನು ಹೊಸದೇನಲ್ಲ, ಸಾಕಷ್ಟು ಯಮಕನಮರಡಿ ಕ್ಷೇತ್ರದಲ್ಲಿ ಅವರು ಸಾಕಷ್ಟು ಕೆಲಸ ಕಾರ್ಯ ತಂದೆಯವ್ರ ಮಾರ್ಗದರ್ಶನದಲ್ಲಿ ಮಾಡಿದ್ದಾರೆ. ನಮ್ಮ satish jrkiholi ಫೌಂಡೇಶನ್ ವತಿಯಿಂದ ಏನ್ ನಾವು ಬೇರೆ ಬೇರೆ ಸೋಷಿಯಲ್ ವರ್ಕ್ ಮಾಡ್ತೇವೆ, ಅದರಲ್ಲೂ ಕೂಡ ಅವರು ಸಕ್ರಿಯವಾಗಿ ಪಾಲ್ಗೊಂಡಿದ್ದಾರೆ. ಅದಕ್ಕೆ ಇವೆಲ್ಲ ಕೂಡ ಆ್ಯಡ್ ಆಗ್ತಾರೆ. ಮತ್ತು ಅವರು ಕೂಡ ಒಬ್ಬರ ವೆಲ್ ಎಜುಕೇಟೆಡ್ ಯೂತ್ ಆಗಿದ್ದಾರೆ. ಇವತ್ತು MBA graduate ಆಗಿದ್ದಾರೆ. ಅದಕ್ಕೆ ಅವರು ರಾಜಕೀಯದಲ್ಲೂ ಕೂಡ ಕಾರ್ಯನಿರ್ವಹಿಸಲಿಕ್ಕೆ ಅವರು ಇನ್ನೂ ಹೊಸಬ್ರು ಇದ್ದಾರೆ. ಆದ್ರೆ ಹಂತ ಹಂತವಾಗಿ ಎಲ್ಲ ಕೂಡ ಅವರು ಕಲಿತಾರೆ. ಯಾಕಂದ್ರೆ ನಮಗೂ ಕೂಡ ಹೊಸವರಿದ್ದಾರೆ ನಾವು, ಆದ್ರೆ ಹಂತ ಹಂತವಾಗಿ ನಮಗೂ ಕೂಡ ಒಂದು ಕಲೀಲಿಕ್ಕೆ ಸಾಕಷ್ಟು ಅವಕಾಶಗಳು ಸಿಗ್ತಾವೆ. ನಾವು ಕೂಡ ಕಲಿತೇವೆ. ಜನರ ಜೊತೆ ನಾವು ಸಮಸ್ಯೆಗಳು ಕೇಳಿದಾಗ ನಾವು ಕೂಡ ಕಲ್ಕೋತ ಹೋಗ್ತೇವೆ. ಅವ್ರಿಗೆ ಯಾವ ರೀತಿ ಸ್ಪಂದನೆ ಮಾಡಬೇಕು ಅಂತ ನಮಗೂ ಕೂಡ ಹಂತ ಹಂತವಾಗಿ ಎಲ್ಲ ಗೊತ್ತಾಗ್ತದೆ.
ಮೇಡಮ್, ತಂದೆನೇ ರಾಜಕೀಯ ಗುರು, ತಂದೆ ಕ್ಷೇತ್ರದಿಂದಲೇ ಪ್ರಚಾರ ಆರಂಭಿಸಿದ್ರಿ.
ಭಾಳ ಖುಷಿ ಹಾಗೂ ಹೆಮ್ಮೆನೇ ಅನ್ಸುತ್ತೆ. ಅವ್ರ ಕ್ಷೇತ್ರದಿಂದ ಸ್ಟಾರ್ಟ್ ಮಾಡಿದ್ದೀವಿ. ಈಗ ಇನ್ನೂ ಬಾಕಿ ಇದಾವೆ, ಇನ್ನ 2-3 ಮುಗಿಸಿದ್ರೆ ಅವ್ರದ್ದು ಕ್ಷೇತ್ರ ಮುಗೀತದ.
ಪ್ರಮುಖವಾಗಿ belagavi ಜಿಲ್ಲೆಯಿಂದ satish jrkiholi ಒಂದು ಶಕ್ತಿ, ಇಡೀ belagavi ಜಿಲ್ಲೆ ಕಾಂಗ್ರೆಸ್ ಪಕ್ಷವನ್ನು ಕಟ್ಟಿದಂತರು. ಇಲ್ಲಿ satish jrkiholi ಅಭಿಮಾನಿಗಳಿಲ್ಲ ಅಂತಿಲ್ಲ. ಸೊ ಹೋದೆಲ್ಲ ನಿಮ್ಗೆ ಏನ್ ಕ್ಷೇತ್ರದಲ್ಲಿ ಯಾವ ರೀತಿ ರೆಸ್ಪಾನ್ಸ್ ಸಿಗ್ತಾ ಇದೆ?
ಚೆನ್ನಾಗಿದೆ ರೀ. ಭಾಳ ಎಲ್ಲ ಲೋಕಲ್ ಲೀಡರ್ಸ್ ಆಯಿತು, ಪಾರ್ಟಿ ಕಾರ್ಯಕರ್ತರಾಯ್ತು, ಅವರು ಭಾಳ ಸಪೋರ್ಟ್ ಮಾಡ್ತಾ ಇದ್ದಾರೆ.
chikkodi lokasabha ಅಂದ್ರೆ ಅದು ಶಂಕರಾನಂದ್ ಅಂತ ಒಬ್ಬ ನಾಯಕರು, 35 ವರ್ಷ ಕಾಲ ಸಂಸದರಾಗಿದ್ದಂಥವ್ರು, ದೆಹಲಿಯನ್ನೇ ಅಲುಗಾಡಿಸುವಂತ ನಾಯಕರು. ಅಂತ ಕ್ಷೇತ್ರದಿಂದ ನಿಮ್ಗೆ ಸ್ಪರ್ಧೆ. ಸೊ ಏನ್ ಆ ಜನರಿಗೆ ಏನ್ ಹೇಳ್ತಾರೆ, ನೀವು ಗೆದ್ದು ಬಂದ್ರೆ ಏನ್ ಮಾಡ್ತೀನಿ ಅಂತ ಏನ್ ಹೇಳ್ತಾರೆ?
ನಾವು ಮಹಿಳೆಯರಿಗೂ ಕೂಡ ಭಾಳ ಸಪೋರ್ಟ್ ಮಾಡ್ತೀವಿ, ಯುವಕರಿಗೂ ಕೂಡ ಎಂಪ್ಲಾಯ್ಮೆಂಟ್ ಇಲ್ಲ, ಅನ್ಎಂಪ್ಲಾಯ್ಮೆಂಟ್ ಭಾಳ ಇದೆ. ಸೊ ಅವ್ರಿಗೂ ಕೂಡ ಸಮಸ್ಯೆಗಳನ್ನು ಇದು ಮಾಡ್ಬೇಕಂತ ಮಾಡ್ತೀವಿ.
ಈ ಗ್ಯಾರಂಟಿ ಯೋಜನೆಗಳು ಮತ್ತು ತಂದೆ ಮಾಡಿದಂಥ ಕೆಲಸಗಳು ತಮಗೆ ವರವಾಗುತ್ತೆ ಈ ಚುನಾವಣೆಯಲ್ಲಿ?
ಹೌದ್ರಿ, ಆಗುತ್ತೆ.
ವಿಶೇಷವಾಗಿ ಮಹಿಳಾ ಮತದಾರರನ್ನು ಸೆಳೆಯೋದಕ್ಕೆ ಏನೆಲ್ಲ ಮಾಡ್ತಾರೆ ಮೇಡಮ್?
ಅದೇ ಗ್ಯಾರಂಟಿ ಯೋಜನೆ ಕಾಂಗ್ರೆಸ್ ಪಾರ್ಟಿಯಿಂದ ಮಾಡಿದ್ದಾರೆ. ನಾವು ಕೂಡ ಮುಂದೆ ಚಾನ್ಸ್ ಸಿಕ್ಕರೆ ಅವ್ರಿಗೂ ಕೂಡ ಏನಾದರೂ ಸ್ಕೀಮ್ಸ್ ಇದ್ರೆ, ಪಾಲಿಸಿ ಇದ್ರೆ, ಸೊ ಅವನ್ನೆಲ್ಲ ಮಾಡ್ಬೋದು.
lokasabha ಚುನಾವಣೆ ಸಂದರ್ಭದಲ್ಲಿ ಜನನಾಯಕರು ಬರ್ತಾರೆ, ಗೆದ್ದ ಮೇಲೆ ಬರೋದಿಲ್ಲ ಅನ್ನೋಂಥ ಮಾತುಗಳು ಕೇಳಿ ಬರ್ತವೆ. ಅದರಲ್ಲಿ chikkodi lokasabha ದೊಡ್ಡ lokasabha, ಸೊ ಯಾವ ರೀತಿ ಮ್ಯಾನೇಜ್ ಮಾಡ್ತೀರಿ?
ಮಾಡ್ತೀವ್ರಿ. ಮತ್ತೆ ಅಷ್ಟೆಲ್ಲ ಸಪೋರ್ಟ್ ಮಾಡ್ತಾ ಇದ್ ನಾವು ಮಾಡ್ಲೇಬೇಕಲ್ವಾ? ಸೊ ಎಸ್, ಡೆಫಿನೆಟ್ಲಿ ಮಾಡ್ತೀವ್ರಿ.
ಜನರ ಮಧ್ಯೆ ಕೆಲಸ ಮಾಡ್ತೀರಿ.
ಎಸ್.